ಒಂದು ಪೂರ್ತಿ ಕಾಯಿ ಸಾಕು ಅಲ್ವಾ? ಜಾಸ್ತಿ ಏನು ಬೇಡ, ಒಂದು ಸಾಕಾಯ್ತದೆ ಅಲ್ವಾ? ನೋಡಿ, ಆ ಕೋಳಿ ಆ ಪುಕ್ಕ ಎಲ್ಲ ಇರೋದಕ್ಕೆ ಏನು ದಪ್ಪ ಕಾಣಿಸ್ತಿತ್ತು. ಆ ಪುಕ್ಕ ಎಲ್ಲ ತರ್ದಿ, ಎಲ್ಲ ವೇಸ್ಟ್ ಪೇಸ್ಟ್ ಎಲ್ಲ ಹೋಗಿ ಒಂದು 3/4 ಕೆಜಿ 1 ಕೆಜಿ ಉಳ್ಕೋತು ಅಷ್ಟೇ ಆ ಮೊಟ್ಟೆ ಕೋಳಿ. ನಾನೆಲ್ಲೋ ಅತೆ 1.5 ಕೆಜಿ ಬರ್ತದೆ ಅಂತ ಅನ್ಕಂಡೆ. ನೋಡಿದಾಗ ಹಾಗೆ ಎತ್ತಿಡ್ದಾಗ ಗೊತ್ತಾಯ್ತು, ಬರೀ ಪುಕ್ಕನೇ ಇರೋದು, ತೂಕ ಗೀಕ ಏನೂ ಇಲ್ಲ ಅಂತ. ಆದ್ರೆ ಮಾಂಸ ಒಳ್ಳೆ ಚೆನ್ನಾಗದೆ, ಒಸಿ ಚೆನ್ನಾಗಿಲ್ಲ, ಒಳ್ಳೆ ಮುತ್ತು ಮುತ್ತು ಥರ ಅದೆ ಕಣವ. ಏ ಒಸಿ ಚೆನ್ನಾಗಿದ್ದದ? ಒಸಿ ಚೆನ್ನಾಗಿಲ್ಲ. ಏ ಅಂದ್ರೆ ನಾಟಿ ಕೋಳಿ ಅಲ್ವೇ, ಅದಕ್ಕೆ ಹಂಗಿರ್ತದೆ. ಅದೇ ಯಾಕನವ, ಈಗ ಏನೋ ಸಿಟಿ ದಿಕ್ಕ ಎಲ್ಲ ನಾಟಿ ಕೋಳಿ ಅಂತ ಮಾತಾರಂತೆ. ಅದು ಇದೆ ಇಷ್ಟೇ ಅಂತೆ, 600 ರೂಪಾಯಿ 700 ರೂಪಾಯಿ ಅಂತೆ ಒಂದು ಕೋಳಿಗೆ. ಎಷ್ಟು ಕೆಜಿ ಅಷ್ಟು ತಕ್ಕಂಗೆ ಕಾಸು ಹೇಳಾರಂತೆ. ಅದು ನೋಡಕ್ಕೆ ಟೇಟು ಅದು ಹೆಂಗೆ ಹಳ್ಳಿಲಿ ಬೆಳ್ದಿರ್ತಾರೆ ಹಾಗೆ ಇರ್ತದಂತೆ. ಆದರೆ ಮಾಂಸ ರುಚಿ ಇರಕ್ಕಿಲ್ವಂತೆ ಮಾಮೂಲಿ. ಈಗ ಫಾರಮ್ದು ಕೋಳಿ ತಿನ್ನಕ್ಕಿಲ್ವಾ ಚಿಕನು ಮಾಮೂಲಿ, ಆ ಥರ ಇದ್ದದಂತೆ. ಉಂಕನವ ಏನೇನು ಕಲಿಗಾಲ ಬಂದ್ಬಿಡ್ತೋ ಏನೋ ಗೊತ್ತೇ ಇಲ್ಲ ಕಣವ. ಹಳ್ಳಿಲಿ ಅಂತ ಇರೋದು ಬರೀ ನಾಟಿ ಕೋಳಿ, ಬರೀ ಹಳ್ಳಿಲೆಯ. ಈಗ ಹಳ್ಳಿಗಳಲ್ಲೂ ಕಡಿಮೆ ಆಗವೆ ಕಣವ ನಾಟಿ ಕೋಳಿ, ಒಸಿ ಕಡಿಮೆ ಆಗಿಲ್ಲ. ನಾಟಿ ಕೋಳಿ ಮೊಟ್ಟೆ ಒಂದೊಂದು 15 ರೂಪಾಯಿ 20 ರೂಪಾಯಿ. ಯಾರು ತಗೊಂಡರು ತಕತೀನಿ ಅಂದ್ರು ವಿಯವ್ವ, ಸಿಗ್ತಾ ಇಲ್ವಂತೆ ಮೊಟ್ಟೆಗಳೀಗ. ಅದಕ್ಕೆ ಹುಟ್ಟು ಮಾಡ್ಕೊಳ್ಳೋದ ಕಣವ. ಇಷ್ಟು ಸಾಕು ಕೂದಿರೋದು. ಹೆಂಗೋ ಮಕ್ಳಿಗೆ ಆಸೆ ಪಟ್ಟಿತ್ತು, ಅದಕ್ಕೆ ತೀರ್ಸ್ದಂಗೆ ಆಯಿತು. ಇದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ, ಕೋಳಿ ಹೋಯ್ತಲ್ಲ ಅಂತ ಇದ್ರ ಬಗ್ಗೆ ಯೋಚನೆನೂ ಇಲ್ಲ ಕಣವ. ಯಾಕಂದ್ರೆ ಮಕ್ಕಳು ಅಲ್ವಾ, ತಿನ್ಲಿ ಉಣ್ಲಿ, ಅವ್ರಿಗೆ ತಾನೇ ಮಾಡೋದು ನಾವು. ನಮಗೆ ಮಾಡ್ಕೊಂಡಿವ, ನಾವೇನು ನಮಗೆ ಮಾಡ್ಕೊಳಕಿಲ್ಲ. ಮಕ್ಕಳು ತಿಂಡಿ ಉಂಡಿ ಚೆನ್ನಾಗಿರ್ಲಿ, ಇಷ್ಟು ಸಾಕು. ಬೇಕು ಅಂದ್ರೆ ಬೇಕಾದ್ರೆ ಹುಂಜ ಕುಯ್ ಕೊಡೋಕಾಯ್ತದೆ. ಇನ್ಮೇಲಿಂದ ಹುಟ್ಟು ಮಾಡ್ಕೊಳ್ಳೋದ, ಹುಟ್ಟು ಮಾಡ್ಕೊಂಡು ಕೋಳಿಗಳನ್ನೆಲ್ಲನೂ ಸಾಕೊಂಡು ಹೋಗೋದ. ಹ್ಞೂ ಕೇಳ್ತಿದ್ದಿಲ್ವಾ 15 ರೂಪಾಯಿಗೆ? ಅದಕ್ಕೆ ಮೊಟ್ಟೆ ಕೊಡ್ನಿಲ್ಲ ಕಣವ ನಾನು. ಅದೇ ಪಕ್ಕದ ಮನೆ ಸಾಕಮ್ಮ ಇಲ್ವಾ, ಕೇಳ್ತಿದ್ಲು ಬಂದ್ಬಿಟ್ಟು, ಕೊಡಕ ಮೊಟ್ಟೆ ಬಿದ್ದರೆ ಕೊಡಕ ಚಿನ್ನಮ್ಮ, ಅಂತ ಬಂದಿದ್ಲು. ಇಲ್ಲ ಕಣವ, ಈ ಸಲ ಕೊಡ್ಗಿಡಕ್ ಆಯ್ಕಿಲ್ಲ, ನಾವು ಹುಟ್ಟು ಮಾಡ್ಕೋಬೇಕು ಅಂದ್ಬಿಟ್ಟು ಕೊಡ್ನಿಲ್ಲ. ಹ್ಞೂ, ಬೇಕಾದ್ರೆ ನೀವು ಕುಡೀರಿ, ಮಕ್ಳಿಗೂ ಕುಡ್ಸವ, ಮಕ್ಳು ಕೊಡ್ಸು, ಗಂಡು ಮಕ್ಳು ಕೊಡು, ಹಸಿ ಮೊಟ್ಟೆ ಕುಡೀರಿ, ಆರೋಗ್ಯಕ್ಕೆ ಒಳ್ಳೇದು. ಗಟ್ಟಿ ಮುಟ್ಟೈತಾರೆ. ಆಮೇಲೆ ಸುಭದ್ರ ಅವಳು ಕೊಡು ಮೊದಲು, ಏನು ಮುಟ್ಟಿದ್ರೆ ಬಿತ್ಕೊಂಡಂಗಾಡ್ತಾಳೆ, ಶಕ್ತಿ ಇಲ್ಲ ಏನಿಲ್ಲ. ಕೊಡು ಹಸಿ ಮೊಟ್ಟೆ ಬೆಳಗ್ಗೆ ಕುಡಿಲಿ ಕಣತೆ. ಹ್ಞೂ, ಮೊದ್ಲು ಮೊದಲು ಮೊಟ್ಟೆ ಇಕ್ಕವನ್ನೆಲ್ಲ ಕವಾಗೆ ಎಷ್ಟು ಬೇಕು ಅಷ್ಟು ಕವೆ ಕೂಡ್ಸ್ಬೇಕಲ್ವಾ, ಎಷ್ಟು ಬೇಕು ಅಷ್ಟನ್ನ ಎತ್ತಿಟ್ಕೊಬಿಡಿ. ಅದೇ 16 ಎಷ್ಟು ಇರ್ತಾರಲ್ಲ ಎತ್ತಿ ಇಟ್ಕೊಬಿಡಿ, ನೋಡದ ಮೊಟ್ಟೆ ಎಷ್ಟು ಇಕ್ಕದೋ ಏನೋ ಅಂತ. ಆಮೇಲೆ ಬೇಕಾದ್ರೆ ಹೈಕ್ಳು ಕೊಡಕ್ಕಾಯ್ತದೆ. ಏನಂದಿರಿ? ಅದಕ್ಕೇನು ಮೊಟ್ಟೆ ತಾನೇ ಕೊಡು, ಏನಾಯ್ಕಿಲ್ಲ ಏನಾಯ್ಕಿಲ್ಲ ಕತೆ. ಏನು ನಮ್ಮ ಮೊಟ್ಟೆಗಳೇನು ಕಡಿಮೆ ಮೊಟ್ಟೆ ಹಾಕ್ತವೆ, 20 ಮೇಲೆ ತಾನೇ ಮೊಟ್ಟೆ ಹಾಕೋದು. ಒಂದು 16 ಕೂರಿಸ್ಬಿಟ್ಟು ಇನ್ನೊಂದು 5-6 ಕೊಡು, ಮಕ್ಕಳು ತಿನ್ಲಿ. ಆಮೇಲೆ ಬೇಯಿಸ್ಕೊಡು, ಆಮ್ ಗಿಮ್ಲೆಟ್ ಮಾಡ್ಕೊಡ್ಬೇಡ, ಬೇಯಿಸ್ಕೊಡು ತಿನ್ಲಿ. ಹಸಿ ಮೊಟ್ಟೆ ಕೊಡು ಕುಡಿಲಿ. ಹಂಗೆ ನಾಲ್ಕೈದು ಕೋಳಿ ಅವಲ್ವಾ, ಮುಂದಿನ ಸಲ ಒಂದು 8-9 ಕೋಳಿ ಆಗ್ಬೋದು, ಜಾಸ್ತಿನೇ ಆಯ್ತವೆ. ಆದರೆ ಹೇಳಿದ್ದು ಹ್ಞೂ ಒಸಿ ಆಯ್ಕಿಲ್ಲ ಕಣವ, ಚೆನ್ನಾಗಿ ಮಡಿಕೊಳ್ಳೋದ, ಹುಟ್ಟನ್ನೆಲ್ಲ ಹಾಳು ಮಾಡ್ಕೊಳ್ಳೋದು ಬೇಡ. ಒಳ್ಳೆ ಹುಟ್ಟು ಒಳ್ಳೆ ಚೆನ್ನಾಗದೆ ಅಲ್ವಾ ಕಣತೆ? ಒಸಿ ಚೆನ್ನಾಗಿಲ್ಲ ಹುಟ್ಟು ಒಳ್ಳೆ. ಬೇರೆ ಕೋಳಿಗಳು ಒಂದೊಂದು 10-11ಕ್ಕೆ ಮೊಟ್ಟೆ ನಿಲ್ಲಿಸ್ಬಿಡ್ತವೆ. ಆದರೆ ಏನೋ ಒಂದೊಂದು ಟೈಮು ಅತ್ತೆ 30 ಮೇಲೆ ಮೊಟ್ಟೆ ಹಾಕ್ತವೆ ಕಣತೆ, 30 ಮೇಲೆ ಮೊಟ್ಟೆ ಹಾಕ್ತವೆ ನಮ್ಮವು. ಹಾಂ, ಒಸಿ ಒಳ್ಳೆ ಹುಟ್ಟಲ್ಲ. ನೀವು ಹೇಳಿದ್ದು ನಿಜ, ಹಾಳು ಮಾಡ್ಕೋಬಾರ್ದು. ಇನ್ಮೇಲಿಂದ ಚೆನ್ನಾಗಿ ನೋಡ್ಕೊಂಡು ಹೋಗದ ಕಣವ. ಸರಿ, ಇನ್ನೇನವ ಈಗ ಏನು ಕೆಲಸ ಮಾಡ್ಕೊಡೋಣ ನಿಂಗೆ? ಕಾಯಿನೂ ತುರ್ಕೊಂಡಾಯ್ತು ಅವ, ನೀನು ಸಾಂಬಾರ್ಗೆ ಒಗ್ಗರಣೆ ಹಾಕ್ಬಿಡು ಹೆಸ್ರುಗೆ, ನಾನು ಖಾರ ಆರಿಸ್ಕೊಡ್ತೀನಿ ಆಯ್ತಾ? ಆತೆ ನಿಮಗೆ ಕಸ್ತು ಸುಮ್ಮನಿರಿ, ನೀವು ಕೂತ್ಕೊಳ್ಳಿ. ಹಾಂ, ಆಗ್ಲೇಯ ನೀವು ಕೋಳಿ ಕುಯ್ ಕೊಟ್ಟು ಸೀದಿ ಅದನ್ನ ಬೇರೆ ಕಟ್ ಮಾಡಿ ತೊಳ್ದು ಎಲ್ಲನೂ ರೆಡಿ ಮಾಡಿಕೊಟ್ಟಿದ್ದೀರಿ, ಸಾಕು. ಇಷ್ಟು ಮಾಡಿಕೊಟ್ಟಿರೋದು ನೀವು ಸಾಕು. ಕೂತ್ಕೊಳ್ಳಿ. ನಿಮ್ಗೆ ಯಾಕೆ ಕೆಲಸ, ನಿಮ್ಗೆ ಯಾಕೆ, ನಾನು ಮಾಡ್ಕತೀನಿ ಕತೆ. ಹಂಗಂದ್ರೆ ಹಾದದ, ಹಂಗಂದ್ರೆ ಹಾದದ ಅಂತ ಬೇರೆ ದಿನ ಎಲ್ಲ ನಿನ್ನ ಮಗಳು ಬರ್ತಿದ್ಲು, ಸುಭದ್ರ ಬರ್ತಿದ್ಲು ತಾನೇ, ಇವತ್ತು ಯಾಕೆ ತಲೆನೇ ಹಾಕಿಲ್ಲ? ಏನೋ ಗೊತ್ತಿಲ್ಲ ಕಣತೆ, ಗೊತ್ತಿಲ್ಲ. ಅವಳಿಗೆ ಚಿಕನು ಮಟನು ಆಮೇಲೆ ಮೀನು ಇಂಥ ಬಾಡೆಸ್ತುಗಳು ಕಂಡ್ರೆ ಏನೋ ಆಗಕ್ಕೆ ಇಲ್ಲ ಮುಂಡಕ್ಕೆ, ಅದಕ್ಕೆ ಬಂದಿಲ್ಲ. ವಾಸನವಂತೆ ಏನೋ ಬವ್ವ ಕೋಳಿ ಕುಯ್ತವೆ ಅಂತ ಕರೆದ್ರೆ ಹೋಗವ ವಾಸನೆ ಅದು ಇದು ಅಂತ ಬರಕ್ಕೆ ಇಲ್ಲ. ನೋಡಿ ಕೋಣೆಗೆ ತಲೆ ಹಾಕಿದಾಳ ಇವತ್ತು. ಹಾಂ, ಏನೂ ಇಲ್ಲ. ಓ, ನೀವೊಬ್ಬರೇ ಸಹಾಯ ಮಾಡ್ಕೊಡ್ಬೇಕು, ನಾನು ಒಬ್ಳಿಗೆ ಮಾಡೋಕ್ಕಾಯ್ಕಿಲ್ಲ, ನೀವೊಬ್ರು ಸಹಾಯ ಮಾಡ್ಕೊಬಿಟ್ರೆ ಆಯ್ತದೆ. ಇನ್ಯಾರು ಬಂದರು ನನಗೆ ಅವಳು ಬರೋಕ್ಕಿಲ್ಲ, ಆ ಗಂಡು ಮಕ್ಳಂತೂ ತಲೆನೇ ಹಾಕಕ್ಕಿಲ್ಲ. ಇನ್ಯಾರು ಬಂದಿರತ್ತೆ? ಬಂದರೆ ನೀವು ಬರಬೇಕು, ಇಲ್ಲಾಂದ್ರೆ ನಾನೇ ಮಾಡ್ಕೋಬೇಕು ಅಷ್ಟೇ. ಹ್ಞೂ, ನನಗೇನು ತೊಂದರೆ ಇಲ್ಲ, ನಾನು ಮಾಡ್ಕೋತೀನಿ ನಾನು ಒಬ್ಳೇ. ಅದೇ ಚಿಕನ್ ಗಿಕನು ಕ್ಲೀನ್ ಮಾಡೋಕೆ ಕಷ್ಟ ಆಯ್ತದೆ ನನಗೆ, ಮಾಂಸ ಗಿಂಸನ ಕ್ಲೀನ್ ಮಾಡೋದು ಕಷ್ಟ ಆಯ್ತದೆ. ಆದರೆ ನೀವು ಮಾಡ್ಕೊಟ್ರಲ್ಲ ಇವತ್ತು, ಏನು ಅನಿಸ್ತಿಲ್ಲ ನನಗೆ, ಮಾಡ್ದಂಗೆ ಅನಿಸ್ತಿಲ್ಲ, ಎಲ್ಲ ನೀವೇ ಮಾಡ್ಕೊಟ್ಟಿದ್ದೀರಿ. ಅದಕ್ಕೆ ನನ್ನ ಹೆಸರು ರೆಡಿ ಮಾಡ್ಬಿಡ್ತೀನಿ, ಹಿಟ್ಟು ತಿರ್ದ್ಬಿಡ್ತೀನಿ, ಬಿಸಿ ಬಿಸಿ ಮುದ್ದೆ ಉಣ್ಕೊಳ್ಳೋದೆ. ಇನ್ನೇನು ಕಣವ, ನೀನು ಹೇಳಿದ್ದು ನಿಜವೇ.
ಮಾಡ್ಕೋ. ಆದ್ರೆ ಹಿಟ್ಟು ನಾನೇ ತಿರ್ಕೊಡ್ತೀನಿ ಬಿಡು. ಗಟ್ಟಿಗೆ ಎತ್ತಿ ಹೊಡೆದ್ರೆ ಗೋಡೆಗೆ ವಾಪಸ್ ನಮಗೆ ಬಂದು ಬೀಳ್ಬೇಕು. ಏನು ಕಲ್ಲು ಕಲ್ಲಂಗೆ ಕಟ್ಟಬೇಕು. ನೀವು ಕಟ್ತಿದ್ದೀರಲ್ಲ ಮೆತ್ತ ಮೆತ್ತಗೆ ಮುಟ್ಟಿದ ತಕ್ಷಣ ಬೆಣ್ಣೆ ಥರ, ಆ ಥರ ಇಬ್ಬಾರ್ದು ಕಣವ, ಗಟ್ಟಿಗಿರ್ಬೇಕು. ಮುದ್ದೆ ಆಗಿನ ಕಾಲದಲ್ಲಿ ಎತ್ತಿ ಹೊಡೆದ್ರೆ ಹಂಗೆ ಬರೋದು ಕಣವ. ಏನು ಹೋಯ್ತಿದ್ದಿಲ್ಲ, ಹೆಂಗ್ ರೌಂಡ್ ಇರ್ತಿತ್ತು ಹಂಗೆ ಬರ್ತಿತ್ತು. ಈಗ ಹೊಡೆದ್ರೆ ಗೋಡೆಗೆ ಅಂಟ್ಕೋತವೆ, ಅವು ವಾಪಸ್ ಬಂದವ. ಬೇಕಾದ್ರೆ ನಿಮ್ಗೆ ಆ ಥರ ಬೇಕು ತಾನೆ ಗಟ್ಟಿಗೆ ಬೇಕಾದ್ರೆ ಮಾಡ್ಕೊಡ್ತೀನಿ ಬಿಡಿ, ಅದಕ್ಕೇನು ಮಾಡ್ಕೊಡ್ತೀನಿ ಬಿಡಿ. ಅದೇ ಮಕ್ಕಳು ಉಣ್ಣಕ್ಕಿಲ್ವಲ್ಲ, ಕಲ್ಲು ಕಣವ ಕಲ್ಲಂಗದೆ ನುಂಗಕ್ಕಾಯ್ಕಿಲ್ಲ ಅಂತ ಏನೇನೋ ಹೇಳ್ತವೆ. ಅದಕ್ಕೆ ಹಂಗೆ ಸ್ವಲ್ಪ ಸ್ಮೂತ ಮಾಡ್ತಿದ್ದೆ, ಈಗ ಕಡಿಮೆ ಮಾಡ್ತೀನಿ ಬಿಡಿ. ಚಿಕನ್ ಸಾಂಬಾರು ಅಲ್ವಾ, ಅದು ಮೊಟ್ಟೆ ಕೋಳಿ ಸಾಂಬಾರು, ಇದಕ್ಕೆ ನೀವು ಹೇಳ್ದಂಗೆ ಇರಬೇಕು ಇಟ್ಟು ಮಾಡ್ತೀನಿ ಬಿಡಿ. ಸರಿ ಕಣವ, ಆಯಿತು. ಅರ್ಧ ಮೊಟ್ಟೆ ಎತ್ತು ಮಡಗ್ದೆ ತಾನೇ, ಅದೇ ಉಪ್ಪು ಹಾಕಿದ್ಮೇಲೆ ಕುದಿ ಎತ್ತದಲ್ಲ, ಹಾಗಾಕದು ಮೊಟ್ಟೆಯ ಮರ್ತ್ಗಿರ್ತ್ಬಿಟ್ಟ ಅಂತ. ಇಲ್ಲ ಕಣತೆ, ಅದನ್ನು ಮರ್ತ್ಕೊಳಕ್ಕಾಗದ, ಮಾಡ್ತಿರೋದೆ ಮೊಟ್ಟೆ ಕೋಳಿ ಸಾರಂತೆ. ಮೊಟ್ಟೆನ ಎತ್ತು ಮಾಡಿಬಿಟ್ಟು ಆ ಗಟ್ಟಿ ಗಟ್ಟಿ ಪೀಸ್ ಇರೋವನ್ನೆಲ್ಲ ಹಾಕಿವ್ನಿ. ಮೊಟ್ಟೆ ಒಂದ್ಬಿಟ್ಟು ಇನ್ನು ಎಲ್ಲ ಪೀಸ್ನು ಹಾಕಿನಿ. ಕಾಲು, ಗುಂಡ್ಕಾಯಿ, ರಕ್ಕೆ, ಆಮೇಲೆ ಸಣ್ಣ ಸಣ್ಣ ಪೀಸು, ಮೂಳೆಗಳು ಎಲ್ಲ ಹಾಕಿವ್ನಿ. ಮೊಟ್ಟೆ ಒಂದು ಎತ್ತು ಮಡಗಿವ್ನಿ. ಅದೇ ಉಪ್ಪು ಹಾಕಿದ್ಮೇಲೆ ಕುದಿ ಎತ್ತದಲ್ಲ, ಹಾಕ್ತಾನೆ ಹಾಕೋದು. ಉಂಕನತೆ ನನಗೂ ಮಾಡಿ ಅಭ್ಯಾಸ ಅದೇ. ನೀವೇ ಮಾಡೋದು ಇಲ್ಲಿ. ಆದರೆ ನಾನು ನಮ್ಮ ಅಪ್ಪ ಅಮ್ಮನ ಮನೇಲಿ ನೋಡಿದ್ದು, ಅಲ್ಲಿ ನಮ್ಮಮ್ಮ ಮಾಡ್ತಿತ್ತು, ಓಸಿ ಗಮ್ಗುಡ್ತಿದ್ದಿಲ್ಲ ಕಣತೆ. ಅದು ಯಾವ ಕೇಡು ಮಾಡೋರು ಏನೋ ಅದೇನೋ ಅಂತ ಗೊತ್ತೇ ಇಲ್ಲ ಕಣತೆ. ಓಸಿ ಗಮ್ ಅಂತಿದ್ದಿಲ್ಲ. ಮನೇಲಿ ಮಾಡಿಬಿಟ್ರೆ ಎರಡು ಮೂರು ಬೀದಿ, ಎರಡು ಮೂರು ಮನೆ ತನಕನೂ ಹೋಗೋದು ಕಣತೆ ಗಮನ. ಬರೋರು ಏನು ಮಾಡ್ತಾಯಿದೀಯೇ, ಏನು ಮಾಡ್ತಾಯಿದ್ದೀ ಅಂದ್ಕೊಂಡು ಬರೋರು. ಇನ್ನೇನು ಮಾಡೋಕ್ಕಾಗದು, ಅವ್ರು ಒಂದು ಸ್ವಲ್ಪ ಹಿಕ್ಕಿ ಹಿಕ್ಕಿ ಕಳ್ಸೋದು ನಮ್ಮವ್ವ. ಒಸಿ ಚೆನ್ನಾಗಿ ಮಾಡ್ತಿದ್ದಿಲ್ಲ. ಆಗ ನೋಡ್ಕೊಂಡಿದ್ನಲ್ಲ, ನನಗೂ ಮಾಡೋದು ಗೊತ್ತು ಕಣತೆ, ನನಗೂ ಮಾಡೋದು ಗೊತ್ತು. ಆದರೆ ನೀವೇನು ಮಾಡಿರಿ, ಐಕ್ಳು ನಿಮ್ ಮಾಡಿದ್ರೆ ಇಷ್ಟಪಡ್ತಾರಲ್ವಾ, ಅದಕ್ಕೆ ನಿಮ್ಮೆ ಮಾಡಿ ಅಂತ ಬಿಡೋದು. ಹ್ಞೂ ಕಣವ, ಏ, ನಿನಗೂ ಗೊತ್ತು ಸಾರು ಮಾಡೋದು ಹಿಂಗೆ, ಹೆಸ್ರು ಮಾಡೋದು ಹಿಂಗೆ ಅಂತ ಗೊತ್ತು. ಆದ್ರೆ ಯಾವ್ಯಾವ ಗ್ಯಾಂದಲ್ಲೋ ಏನೇನೋ ಮಾಡ್ಬಿಡ್ತೀವಿ, ನಮಗೆ ಗೊತ್ತಾಗಲ್ಲ ಅಲ್ವಾ? ಅದಕ್ಕೆ ಒಂದು ಮಾತು ಕೇಳಿದ್ದು. ಆಮೇಲೆ ಉಪ್ಪು, ಅರಿಶಿನ ಪುಡಿ, ಈರುಳ್ಳಿ ಎಲ್ಲ ಹಾಕ್ತೆ ಅಲ್ವಾ ಒಗ್ಗರಣೆಗೆ? ಕನತೆ, ಮೊದಲು ಎಣ್ಣೆ ಬಿಟ್ಟು ಆಮೇಲೆ ಈರುಳ್ಳಿ ಒಂದೇ ಒಂದು ಚೂರು ಈರುಳ್ಳಿ, ಒಂದು ಎರಡು ಮೂರು ಚೂರು. ಆಮೇಲೆ ಹಾಕಿದ್ಮೇಲೆ ಎಲ್ಲ ಪೀಸ್ಕೊಂಡು ಹಾಕ್ನ, ಮೊಟ್ಟೆ ಒಂದ್ಬಿಟ್ಟು ಆಮೇಲೆ ಇದನ್ನು ಹಾಕ್ತೆ, ಉಪ್ಪು, ಆಮೇಲೆ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಬಾಡಕ್ಕಿಟ್ಟಿನಿ. ಒಸಿ ಚೆನ್ನಾಗಿಲ್ಲ ಬಾಡ್ಸೋದು. ಚೆನ್ನಾಗಿ ನೀರು ಕುದಿಬೇಕಲ್ವಾ? ನೀರೆಲ್ಲ ಹೋಗಿ ಎಣ್ಣೆ ಬಿಟ್ಕೋಬೇಕು. ಕುದೀತದೆ ಅದೇ. ನೀರೆಲ್ಲ ಒಸಿ ಬರ್ತಾ ಇಲ್ಲ, ನೀರಂಶ ಒಸಿಯಲ್ಲ. ಹ್ಞೂ, ನೀರಂಶ ಎಲ್ಲ ಹೋಗಿ ಎಣ್ಣೆ ಅಂಶ ಬಿಡ್ಬೇಕಲ್ವಾ? ಅಲ್ಲಿ ತನಕ ನೀವು ಹಾರ್ಸೋ ತನಕ ಸರಿ ಆಯ್ತದೆ ತಗೊಳ್ಳಿ. ನೀವು ಹಾರ್ಸೋ ತನಕ ನೀರೆಲ್ಲ ಹೋಗಿ ಎಣ್ಣೆ ಅಂಶ ಬಿಟ್ಕೊತದೆ. ಹಾಗೆ ಖಾರದ ನೀರು ಊದಿ ಒಮ್ಮೆ ಕುದಿಸಿ ಮೊಟ್ಟೆ ಹಾಕಿ ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಮುಗೀತು. ಕೊತ್ತಂಬರಿ ಸೊಪ್ಪು, ಇನ್ನೇನಪ್ಪ, ಇಷ್ಟೇ ಕಣವ. ಸರಿ, ಅದಕ್ಕೆ ಕೇಳಿದ್ದು, ಏನಾರು ಮರ್ತ್ಕಿಟ್ಬಿಟ್ಟಿಯೋ ಏನೋ ಅಂತ ಅಷ್ಟೇ. ಸರಿ ಕಣವ, ಬೇಗ ಬೇಗ ಪಟ್ ಪಟ್ ಅನ್ಕೊಂಡು ಹಾರ್ಸ್ಕೊಟ್ಬಿಡ್ತೀನಿ. ಇನ್ನೇನು ಹಿಟ್ಟು ಒಂದು ತಿರ್ಕೊಂಡ್ರೆ ಆಯ್ತಲ್ವಾ? ಕನತೆ, ಹಿಟ್ಟು ಒಂದು ತಿರ್ಕೊಂಡ್ರೆ ಆಯ್ತು.